ಸುಶೀಲಮ್ಮ ಅಜ್ಜಿ, ಸುಶೀಲಮ್ಮ ಅಜ್ಜಿ, ಇವಳು ಯಾವ ಕಾಲದಾಗ ಅವಳೆ? ಸುಶೀಲಮ್ಮ ಅಜ್ಜಿ ಸುಶೀಲಮ್ಮ ಅಜ್ಜಿ ಅಂತ ಬಂದವಳು ನಮ್ಮ ಕಾರುಣ್ಯ. ಸರಿ ಹೋಯ್ತು ಬಿಡು. ಅಲ್ಲಲ್ಲೇ ಅದು ಯಾವ ಕಾಲದಾಗಿದೆಯಲ್ಲ ನಿಲ್ಲೇ ಸುಶೀಲಮ್ಮ ಅಜ್ಜಿ ಅಂತ ಬಂದಿದ್ಯಾ? ನಿದ್ಗಂಡ್ಗಳಾಗ ಎದ್ದು ಬಂದ ಹೆಂಗೆ? ಇಲ್ಲ ನಂಗೆ ಕನ್ಸು ಗಿನ್ಸು ಬೀಳ್ತದ? ಕಾಮಾಕ್ಷಮ್ಮ, ಸುಶೀಲಮ್ಮನ್ ಕರಿ ಕರಿ ಸುಶೀಲಮ್ಮನ. ಸರಿ ಹೋಯ್ತು ಬಿಡು. ಈಗ ತಲೆಗಿಲ್ಲ ಕೆಟ್ಟದ ಹೆಂಗಲೆ? ಸುಶೀಲ ಎಲ್ಲವಳೆ? ಸುಶೀಲ ಸತ್ತು ಯಾವ ಕಾಲ ಆಯ್ತು? ಇರು ನಾನು ಕರಿತೀನಿ ಇರು. ಜಾಗ್ವಾರಂಟಿ, ಜಾಗ್ವಾರಂಟಿ, ಏನೇ ಕಾರುಣ್ಯ, ಏನೇ ಕಾರುಣ್ಯ? ಓಹೋ, ಇಬ್ಬಿಬ್ಬರು ಜಾಗ್ವಾರಂಟಿ. ಹ್ಞೂ, ಒಂದು ತಗೊಂಡ್ರೆ ಒಂದು ಫ್ರೀ. ಹೂನೆಲೆ ನೋಡಲೆ ಏನು ಕೆಲಸ ಮಾಡ್ತಾರೆ ಇಲ್ಲ ಇವರೆಲ್ಲ ಯಾರೇ ಕಾರುಣ್ಯ? ಇರು ಇರು, ಅದಕ್ಕೆ ಬಂದಿದ್ದೀನಿ, ಕಂಡು ಹಿಡಿತೀನಿ ಇರು. ಇದ್ರಾಗೆ ಜಾಗ್ವಾರಂಟಿ ಯಾರು? ನಾನೇ. ಇಲ್ಲ ಇಲ್ಲ, ಅವಳಲ್ಲ, ನಾನು. ಕಾಮಾಕ್ಷಮ್ಮಜ್ಜಿ, ಹೋಗಿ ಒಂದಷ್ಟು ಕರ್ಪೂರ ಎತ್ಕೊಂಬೋಗು. ಏನಕ್ಕೆ ಕರ್ಪೂರ? ಇಬ್ಬರ ಕೈ ಮೇಲೂ ಕರ್ಪೂರ ಹಂಚೋಣ ಆಯ್ತಾ? ಯಾರು ಕರ್ಪೂರನ ಅಂಟದ ಮೇಲೆ ಕೈ ಇಟ್ಕೊಂಡೇ ಇರ್ತಾರೋ ಅವರೇ ಜಾಗ್ವಾರಂಟಿ ಆಯ್ತಾ? ಹ್ಞೂ ಸರಿನೇ ಸರಿನೇ, ಒಂದಿಷ್ಟಿಷ್ಟ ತಂದ್ಬಿಡ್ತೀನಿ ತಡಿಯ. ಮನೆ ನಿಮ್ಮ ತಾತ ಒಂದು ಡಬ್ಬ ತುಂಬ ತಂದವನೆ, ಹ್ಞೂ ತಗೊಬರ್ತೀನಿ. ಏನು ಹೇಳ್ತೀರಾ ಇಬ್ರು? ಹಾಂ, ನಿಮ್ಮಿಬ್ಬರ ಕೈ ಮೇಲೂ ಕರ್ಪೂರ ಅಂಟಿಸ್ತೀನಿ. ಯಾರು ಕರ್ಪೂರ ಅಂಟಿಸ್ಕೊಂತೀರೋ ಕೈ ಮೇಲೆ ಅವರೇ ಜಾಗ್ವಾರಂಟಿ. ಅಯ್ಯೋ, ಕೈ ಬೆಂದೋತದಲ್ಲೇ. ನಿಜವಾದ ಜಾಗ್ವಾರಂಟಿ ಆದರೆ ಕೈ ಮೇಲೆ ಕರ್ಪೂರ ಉರಿತಾನೆ ಇರ್ತೈತೆ, ಅವ್ರ ಕೈ ಸುಟ್ಟೋಗಲ್ಲ. ಯಾರು ಸುಳ್ಳು ಜಾಗ್ವಾರಂಟಿ ಆಗಿರ್ತಾರೋ ಅವ್ರ ಕೈ ಸುಟ್ಟೋಗ್ತದೆ. ಅಜ್ಜಿ ಎತ್ಕೊಂಬೋಗಜ್ಜಿ. ಲೇ ಬೇಡಲೇ ಬೇಡ. ಯಾಕೆ ಬೇಡ? ಲೇ ಅಂಚು ನೀನು, ಅಂಚು ನೀನು. ಹಾಂ ಬೇಡ ಬೇಡ, ಕೈ ಸುಟ್ಟೋತದ, ಬೇಡ ಬೇಡ. ಅದ್ಯಾಕ್ರೆ ಇಬ್ರು ನಾನ್ ಜಾಗ್ವಾರು ನಾನ್ ಜಾಗ್ವಾರು ಅಂತ ಒದ್ಲಾಡ್ತಾ ಇದ್ರಿ? ಇವಾಗ ಕೈಯ ಕರ್ಪೂರ ಅಂಚ್ಕೊಂಡ್ರಿ ಅಂತಂದ್ರೆ ಆಗಲ್ಲ ಅಂತ ಇದ್ರಿ. ಅಕ್ಕ ಕಾಮಾಕ್ಷಕ್ಕ ಹಂಚಕ್ಕ ಕೈಯ ಕರ್ಪೂರ, ಅದು ಒಂದು ಹಾಗೆ ಹೋಗ್ಬಿಡ್ಲಿ. ದಿನ ಏನಿದು ತಲೆನೋವು, ಇವಳು ನಾನು ಅಂತ ನಾನು ನಾನು ಅಂತ, ಅದು ಒಂದು ಹಾಗೆ ಹೋಗ್ಬಿಡ್ಲಿ. ಹೋಗು ಕರುಣೆ, ಹೋಗಿ ಕರ್ಪೂರ ಎತ್ಕೊಂಡ್ ಹೋಗಮ್ಮ. ಕರುಣೆ ಬೇಡ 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 ಅಲ್ಲ. ಮತ್ತೇನಕ್ಕೆ ಬಂದೆ? ಏನಕ್ಕೆ ಬಂದೆ ಮತ್ತೆ? ಸುಮ್ಮನೆ ಹಿಂಗೆ ಬಂದ್ಬಿಟ್ಟೆ, ಎಲ್ಲಾರನ್ನೂ ನೋಡ್ಬೇಕನ್ಸ್ತು ಅದಕ್ಕೆ ಬಂದ್ಬಿಟ್ಟೆ. ಬಂದ್ಬಿಟ್ಟೆ ಅಂತಂದ್ರೆ ನೀನ್ಯಾರೇ? ಕಾಮಾಕ್ಷಕ್ಕ, ನಾನು ಸುಶೀಲಿ. ಸು ಸುಶೀಲಿ, ನೀ ನೀನೇನಕ್ಕೆ ಬರಕ್ ಹೋಗಿದ್ದು? ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ನನಗಿನ್ನೂ ಮುಕ್ತಿ ಸಿಕ್ಕಿಲ್ಲಕ್ಕ, ನಾನು ಹಿಂಗೆ ಓಡಾಡ್ತಾ ಇದ್ದೀನಿ ಅಂತರ್ಪಿಚಾಚಂಗೆ, ಅದಕ್ಕೆ ನಿಮ್ಮ ಜೊತೆಗೆ ಎರಡು ದಿವಸ ಇರೋಣ ಅಂತ ಬಂದೆ. ಬಾ, ನಿನ್ನ ಮಗಳು ಕರೀತಾಳ್ ಬಾ. ಮ ಮಗಳು ಬೇರೆ ಅವಳೇನೆ? ಹ್ಞೂ ಬಂದಿದ್ಲಲ್ಲ ನನ್ನ ಮಗಳು, ನನ್ನ ಹೆಸರು ಹೇಳು ನನ್ನ ಹೆಸರು ಹೇಳು ಅಂತ ನನ್ನ ಮಗಳೇ. ಹಂಗಾದ್ರೆ ಇಷ್ಟರಿಂದ ದೆವ್ವದ ಜೊತೆಗಿದ್ರಿ ನಾವು ಎರಡು ಮೂರು ದಿವಸದಿಂದ. ಅಯ್ಯೋ ಭಗವಂತ, ಏನೇ ಬಂದಿರೋದು ನಿಂಕ ಸುಶೀಲಿ? ಯಾಕೆ ಬದುಕಿತ್ತಾಗ ನೋಡಿದ್ರೆ ಆ ಕಾಟ ಕೊಟ್ಟ, ಸತ್ತಾಗ ಈ ಕಾಟ ಕೊಡ್ತಾ ಇದೀಯಾ? ಜಗ್ವರು ಬಾ, ನನ್ನ ಜೊತೆಗೆ ಬರ್ತೀಯಾ? ಅಯ್ಯಪ್ಪ, ನಾನು ಬರಲ್ಲಮ್ಮ, ನಾನು ಬರೋದೇ ಇಲ್ಲ. ಆ ಭಗವಂತನ ಪ್ರಾಣ ಕೊಟ್ಟವನೇ, ಆ ಭಗವಂತನ ತಕೊಂಡು ಹೋಗೋವರೆಗೂ ನಾನು ಬರಲ್ಲ. ನಾನು ಬರಲ್ಲ ಅಂದ್ರೆ ಬರಲ್ಲ, ಕೋಟಿ ಕೊಡ್ತೀನಂದ್ರೂ ಬರಲ್ಲ. ಹ್ಞೂ ನೀನು ನನ್ನ ಜಾಗದಾಗಿದೆಯಲ್ಲ, ನಂಗೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂತಂದ್ರೆ ಹೋಗಿ ಮುಂಚೆ ಮಾರ್ಕ್ ಏನಕ್ಕೆ ಹೋಗು, ನಾನೇನು ಮಾಡಲಿ? ಅಯ್ಯಮ್ಮ, ಏನಮ್ಮ ಇದು ಕತೆ?
ಸುಶೀಲಮ್ಮ ಅಜ್ಜಿ ಬಾ ನನ್ನ ಜೊತೆ, ನೀನು ಹೋಗೋ ಟೈಮ್ ಬಂತು ಬಾ. ಇನ್ನ ಎರಡು ದಿವಸ ಇವ್ರ ಮನೆಗೆ ಇರ್ತೀನಿ. ಅಯ್ಯೋ ಮಹಾತಾಯಿ, ನಮ್ಮಮ್ಮ ಬೇಡಮ್ಮ, ಬೇಡೇ ಬೇಡ, ನಮ್ಮ ಮನೆಗೆ ಇರಬೇಡಮ್ಮ, ಇರಬೇಡ ನಮ್ಮ ಮನೆಗೆ. ಮಾಡಬಾರ್ದು ಮಾಡ್ದೆ, ಆಗಬಾರ್ದು ಆಯ್ತು, ನಿನ್ನ ಪಾಡಕ್ಕೆ ನೀನು ಹೋಗಿದ್ಯಾ, ಹೋಗು ಹೋಗು, ನಿನ್ನ ದಾರಿ ನೀನು ನೋಡ್ಕೊ ಹೋಗು. ಬೇಡ ಬೇಡ. ಲೇ ಕಾರುಣ್ಯ ಕರ್ಕೊಂಡೋಗೆ, ನೀನು ಕಾಲ್ ಕರ ಬೀಳ್ತೀನಿ, ಕರ್ಕೊಂಡೋಗೆ ಇವಳ. ಕಾರುಣ್ಯ, ಈ ಮನೆಗೆ ಯಾರನ್ನಾದ್ರೂ ಒಬ್ಬರನ್ನ ನನ್ನ ಜೊತೆ ಕಳ್ಸ್ಕೊಡು ಕಾರುಣ್ಯ, ಕಳ್ಸ್ಕೊಡು ನನ್ನ ಜೊತೆಗೆ. ನೀನು ಹೇಳ್ದಂಗೆ ಕಳ್ಸ್ಕೊಡೋಕ್ಕೆ ನಾನು ದೇವರಲ್ಲ, ನಾನು ನಿನ್ನ ಥರ ನರಮನುಷ್ಯೆ. ಪ್ರಾಣ ಕೊಟ್ಟಿರೋನವನು ತಗೊಂಡು ಹೋಗೋನವನು, ಮಧ್ಯೆ ನಮ್ಮದೇನಿಲ್ಲ ಆಯಿತಾ? ನಿನ್ನ ಋಣ ಈ ಭೂಮಿ ಮೇಲೆ ಮುಗ್ದಿತ್ತು, ಒಂದು ನೆಪ ಅಷ್ಟೇ. ನೀನೇನೋ ತಪ್ಪು ಮಾಡಿದೆ, ಅದು ನಿಂಗೆ ರಿವರ್ಸ್ ಆಯಿತು ಅಂತ ಅದೊಂದು ನೆಪ ಅಷ್ಟೇ. ಈ ಭೂಮಿ ಮೇಲೆ ನಿನ್ನ ಋಣ ಮುಗ್ದಿತ್ತು. ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ ಸುಶೀಲಮ್ಮ ಆಂಟಿ, ಈ ಭೂಮಿ ಮೇಲೆ ಅವನ ಋಣ ಮುಗೀತು ಅಂತಂದರೆ ಹೋಗೋದಕ್ಕೊಂದು ನೆಪ ಅಷ್ಟೇ ಆಯಿತಾ? ನೀನು ಈ ಥರ ಬಂದು ಒಬ್ರಿಗೆ ತೊಂದರೆ ಕೊಡೋದು ತಪ್ಪು. ಅವ್ರವ್ರ ಪಾಡ್ಗೆ ಅವ್ರವ್ರನ್ನ ಬಿಟ್ಬಿಡ್ಬೇಕು, ಒಬ್ರಿಗೆ ತೊಂದರೆ ಕೊಡಬಾರ್ದು. ನಮಗೆ ತೊಂದರೆ ಆಗೈತೆ ಅಂತ ಅಂದ್ಬಿಟ್ಟು ಇನ್ನೊಬ್ರಿಗೆ ತೊಂದರೆ ಕೊಡೋದು ಹಾಂ ಯಾವ್ದು ಸರಿ? ಸರಿ ಇಲ್ಲ ನೀವು ಮಾಡ್ತಾ ಇರೋದು. ಬನ್ನಿರಿ ನನ್ನ ಜೊತೆ. ಸುಶೀಲೆ ಹೋಗ್ ಬತ್ತೀಯಾ? ಆ ಭಗವಂತನೇನ ನೀನು ಹಣೆನಾಗ ಪುನರ್ಜನ್ಮ ಅಂತ ಬರ್ತಿದ್ರೆ ನಮ್ಮ ಮನೆಗೆ ಹುಟ್ಟಿ ಬಾರೆ, ನನ್ಗೆ ಅದೊಂದು ಆಸೆ. ಕಾರುಣ್ಯ, ಸುಶೀಲೆ ನಮ್ಮ ಮನೆಗೆ ಹುಟ್ಟಿ ಬರೋದಕ್ಕೆ ಒಂದು ದಾರಿ ಆದರೂ ಮಾಡ್ಕೊಡಮ್ಮ. ನೋಡೋಣ ಕಾಮಾಕ್ಷಮ್ಮ, ನೋಡೋಣ, ಆದಷ್ಟು ಪ್ರಯತ್ನ ಪಡ್ತೀನಿ ಸುಶೀಲಮ್ಮನ ಜಾಗ್ವಾರ್ ಆಂಟಿ ಹೊಟ್ಟೆ ಒಳಗೆ ಹುಟ್ಟು ಬರಲಿ ಅಂತ. ಬಾ ಸುಶೀಲಮ್ಮ, ಬಾ ಹೋಗೋಣ, ನಮಗೋಸ್ಕರ ಬೇರೆಯವ್ರು ಕಾಯ್ತವ್ರೆ ಬಾ. ಸರಿ ಕಾಮಾಕ್ಷಕ್ಕ, ಹೋಗಿ ಬರ್ತೀನಿ ನಾನು. ಹ್ಞೂ ಸರಿನಮ್ಮ, ಹೋಗ್ಬಿಟ್ಟು ಬಾ. ಜಾಗ್ವಾರು ಹೋಗಿ ಬರ್ತೀನಿ. ಇರಕ್ಕ ಕುಂಕುಮ ಕೊಡ್ತೀನಿ, ಇಕ್ಕೊಂಡೋಗ್ಯಾ? ಜಾಗ್ವಾರು ಹೋಗಿ ಬರ್ತೀನಿ. ಉಣಕ್ಕ ಹೋಗ್ಬಿಟ್ಟು ಬಾಕ, ದೇವ್ರು ಒಳ್ಳೇದು ಮಾಡಲಿ. ಕಾರುಣ್ಯ ಹೋಗೋಣ? ಹ್ಞೂ ಬಾ. ಅಮ್ಮು, ಅಮ್ಮು, ಅಮೂಲ್ಯ, ಅಮೂಲ್ಯ.
ಯಾರು?
ನಾನು ಕೃಷ್ಣ.
ಕೃಷ್ಣ? ಏನು ಏನು?
ಬಾ, ನಾವು ಹೋಗೋಣ ಬಾ.
ಹ್ಞೂ, ನಾನು ಬರಲ್ಲ, ಇಲ್ಲೇ ಇರ್ತೀನಿ ನಾನು. ನಂಗೆ ಇವ್ರ ಮನೆಗೆ ಇರಕ್ಕೆ ಇಷ್ಟ.
ಬಾ ಮತ್ತೆ ಬರೀ ಅಂತೆ ಬಾ, ಕಳಿಸ್ಕೊಡ್ತೀನಿ ಬಾ ಮತ್ತೆ.
ಇಲ್ಲ ಇಲ್ಲ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ.
ನೀನು ಹಂಗೆಲ್ಲ ಹೇಳಂಗೆ ಇಲ್ಲ, ಬರಬೇಕು ನೀನು ನನ್ನ ಜೊತೆ ಆಯ್ತಾ?
ಹ್ಞೂ, ನಾನು ಬರಲ್ಲ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಇವ್ರ ಮನೆಗೆ ಇರ್ತೀನಿ ನಾನು.
ಮತ್ತೆ ಬರೀ ಅಂತೆ ಬಾ. ಇವಾಗ ನೀನು ಹುಡುಗಿ ಆಗಿದೀಯ, ಇನ್ನೊಂದ್ಸರಿ ಬಂದಾಗ ಹುಡುಗ ಆಗಿ ಈ ಮನೆಯಲ್ಲೇ ಇರ್ತೀಯ, ಎಲ್ಲೂ ಹೋಗಲ್ಲ ನೀನು ಆಯ್ತಾ? ಇವಾಗ ನೀನು ನಾನು ಹೇಳ್ದಂಗೆ ಕೇಳಿದ್ರೆ ನೀನು ಮತ್ತೆ ಈ ಮನೆಗೆ ಬರ್ತೀಯ. ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತಂದ್ರೆ ಮತ್ತೆ ಈ ಮನೆಗೆ ಬರಲ್ಲ ನೀನು. ನಾನು ಹೇಳ್ದಂಗೆ ಕೇಳಬೇಕು ನೀನು.
ನಂಗೆ ಇವ್ರ ಮನೆಗೆ ಇರಕ್ಕೆ ಇಷ್ಟ.
ಅದಕ್ಕೆ ನಾನು ಹೇಳ್ದಂಗೆ ಕೇಳು, ಇವ್ರ ಮನೆಯಲ್ಲೇ ಇರ್ಬೋದು ನೀನು, ಸರಿನಾ? ಬಾ ಇವಾಗ ನನ್ನ ಜೊತೆ ಬಾ. ಇವಾಗ ನಿನ್ನ ಟೈಮ್ ಆಗೋಯ್ತು, ಇನ್ನಿಲ್ಲ ಇರೋಂಗಿಲ್ಲ ನೀನು, ಆಯ್ತಾ? ನನ್ನ ಜೊತೆ ಬರಬೇಕು. ಮತ್ತೆ ಕರ್ಕೊಂಡು ಬಿಡ್ತೀನಿ ಬಾ ನೀನು ಇಲ್ಲಿ. ಹುಡುಗ ಆಗಿ ಇಲ್ಲೇ ಇರ್ತೀಯಲ್ಲ ನೀನು, ಇವಾಗ ಹುಡುಗಿ ಆಗಿರೋದು ಬೇಡ, ಹುಡುಗ ಆಗಿ ಮತ್ತೆ ಇಲ್ಲಿಗೆ ಬರೀಯಂತೆ, ಆಯ್ತಾ?
ನಾನು ಹುಡುಗಿಯಾಗಿ ಇಲ್ಲೇ ಇರ್ತೀನಿ. ನನ್ನ ಹೆಸರು ಅಮೂಲ್ಯ.
ಅದೇ ಅದೇ ನಿನ್ನ ಹೆಸರು ಅಮೂಲ್ಯನೇ, ಗೊತ್ತಾಯ್ತು. ಕೃಷ್ಣ.
ಅಮ್ಮ, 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 ನಾನು ಇವ್ರ ಮನೆಗೆ ಇರ್ತೀನಿ, ನನ್ನನ್ನು ಕಳಿಸ್ಬೇಡಮ್ಮ.
ಸುಶೀಲಮ್ಮ, ಇನ್ನು ನೀವಿನ್ನು ಮುಂದೆ ಇಲ್ಲಿರಕ್ಕಾಗಲ್ಲಮ್ಮ.
ಸ್ವಾಮಿ, ನನ್ನ ಕತೆ ಏನೋ ವಯಸ್ಸಾಗೈತೆ ಬಿಡು, ನಮ್ಮ ಮಗಳಿಗೊಂದು ಅವಕಾಶ ಕೊಡಿ ಸ್ವಾಮಿ, ಇಲ್ಲೇ ಇರಲಿ ನನ್ನ ಮಗಳು.
ನಿನಗೆ ನೀವು ಪುನರ್ಜನ್ಮ ನನ್ನ ಕೈಯಿಂದ ಕೊಡೋಕ್ಕಾಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ನಿನ್ನ ಮಗಳಿಗೆ ಮಾತ್ರ ನಾನು ಪುನರ್ಜನ್ಮ ಕೊಡ್ತಾ ಇದ್ದೀನಿ. ಇದೇ ಮನೆಯಲ್ಲೇ ಮತ್ತೆ ಒಂದು ಗಂಡು ಮಗುವಾಗಿ ಹುಟ್ಟಿ ಬರ್ತಾಳೆ ನಿನ್ನ ಮಗಳು, ಆಯ್ತಾ? ನನ್ನ ಕಡೆಯಿಂದ ಈ ಸಣ್ಣ ಸಹಾಯ ಮಾಡ್ತಾ ಇದ್ದೀನಿ.
ಹೌದಾ ಸ್ವಾಮಿ, ನಿಜ ಹೇಳ್ತಾ ಇದೆಯಾ? ನನ್ನ ಮನ್ಸಿಗೆ ಬಲೆ ಸಂತೋಷ ಆಗ್ತೈತೆ ಸ್ವಾಮಿ. ನನ್ನ ಮಗಳು ಮತ್ತೆ ಇದೇ ಮನೆಗೆ ಹುಟ್ಟು ಬರ್ತಾಳ?
ಹೌದಮ್ಮ, ನಿಮ್ಮ ಮಗಳು ಇದೇ ಮನೆಯಲ್ಲೇ ಹುಟ್ಟಿ ಬರ್ತಾಳೆ, ಆಯ್ತಾ? ಇದೊಂದು ಅವಕಾಶ ಮಾಡಿಕೊಡ್ತಾ ಇದ್ದೀನಿ ಆ ಪುಟ್ಟ ಜೀವಕ್ಕೆ. ಹಾಂ.
ಸರಿ ಸ್ವಾಮಿ, ಆಗ್ಬೋದು ಆಗ್ಬೋದು.
ಅಮ್ಮು ಬಾ, ಹೋಗೋಣ ನಾವು.
ಇಲ್ಲ ಅಣ್ಣ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಣ್ಣ.
ಅಮ್ಮು ಬಾ, ಮತ್ತೆ ಬರೋಣ ಬಾ ನಾವು. ಬಾ, ಅಲ್ಲಿ ಜಾತ್ರೆ ಐತಂತೆ, ಜಾತ್ರೆ ಎಲ್ಲ ನೋಡ್ಕೊಂಡು ಆ, ಬಂದ್ಬಿಡೋಣ ಬಾ ಮತ್ತೆ.
ಎಲ್ಲಿ ಅಮ್ಮ ಜಾತ್ರೆ?
ಅಲ್ಲಿ ಜಾತ್ರೆ ಐತಂತೆ ಬಾ, ನೋಡ್ಕೊಂಡು ಹಾಂ ಬಂದ್ಬಿಡೋಣ ಬಾ ವಾಪಸ್ಸು, ಇಲ್ಲಿಗೆ ಬರೋಣ ಬಾ.
ಇವಾಗ ನಾನು ಬರೇಬೇಕಾ?
ಹೌದು ಅಮ್ಮು, ಬರಲೇಬೇಕು ನೀನು. ಸರಿ ಕಾರುಣ್ಯ, ನಾನಿನ್ನು ಹೋಗ್ತೀನಿ. ಸರಿ ಕೃಷ್ಣ, ಕರ್ಕೊಂಡೋಗು. ಬಾಮ್ಮ ಸುಶೀಲಮ್ಮ.
ಸ್ವಾಮಿ, ನನ್ನ ನನ್ನ ಮಗನು.
ನಿನ್ನ ಮಗನಿಗೊಂದು ಅವಕಾಶ ಕೊಟ್ಟಿದ್ದೀನಿ, ಅದನ್ನ ಇವಾಗೆ ಹೇಳೋಕ್ಕಾಗಲ್ಲ, ಆಮೇಲೆ ಹೇಳ್ತೀನಿ, ಸರಿನಾ?
ಸರಿ ಸ್ವಾಮಿ, ಆಯಿತು.
ಅಮ್ಮು, ನಗ್ನಗ್ತಾ ಬರಬೇಕು, ಮತ್ತೆ ವಾಪಸ್ ಬರಬೇಕು ಬರಬಾರ್ದ ನೀನು?
ಬರಬೇಕು.
ಅದಕ್ಕೆ ನಗ್ನಗ್ತಾ ಬರಬೇಕು.
ಹ್ಮ್, ಆಯ್ತು.
ಸರಿ ಕರುಣ್ಯ, ನಾವೇ ನೋಡ್ತೀವಿ.
ಸರಿ ಕೃಷ್ಣ. ಹುಷಪ್ಪ, ಈ ದೌಗಳ ಕತೆ ಎಲ್ಲ ಮುಗೀತು. ಹ್ಞೂ, ಇನ್ನೇನಿದ್ರು ನಮ್ಮ ಕತೆ ನೋಡ್ಕೊಬೇಕು. ಮುಂದುವರಿಯುವುದು.